Welcome to wishful aduge Mane.
Welcome to Wishful Aduge Mane. ಇವತ್ತು ಆಶಾ ನಾವು ಜೋಳದ ಹಿಟ್ಟಿಂದ ಯಾವಾಗ್ಲೂ ದೋಸೆ ಮಾಡ್ತೀವಿ, ಫಡ್ ಮಾಡ್ತೀವಿ, ಇಡ್ಲಿ ಸಹ ಮಾಡಿದ್ದೀವಿ, ಉತ್ತಪ್ಪ ಮಾಡಿದ್ದೀವಿ, ಮುಟ್ಟಿಗೆ ಮಾಡಿದ್ದೀವಿ, ಜೋಳದ ರೊಟ್ಟಿ ಮಾಡಿದ್ದೀವಿ.
ಹ್ಞೂ ಹಾಂ
ಬಟ್ ಇವತ್ತಿಂದ ಹೊಸ ರೆಸಿಪಿನ ಟ್ರೈ ಮಾಡೋಣ. ನೋಡಿ, ಇವಾಗ ಇಲ್ಲಿ ಒಂದು ಬೌಲಲ್ಲಿ ನಾನು 2.5 ಕಪ್ಪಷ್ಟು ಜೋಳದ ಹಿಟ್ಟನ್ನು ಆಶಾ ಜರಡಿ ಮಾಡಿ ತಗೊಂಡಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಈ 2.5 ಕಪ್ ಜೋಳದ ಹಿಟ್ಟಲ್ಲಿ ನಾವು ಇಲ್ಲಿ 1 ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ, ಬೇಸನನ್ನು ಹಾಕೊಳ್ಳೋಣ. ಇದು ಕಂಪಲ್ಸರಿ ನಾವು ಬೇಸನ್ ಹಾಕೊಳ್ಳೇಬೇಕು. ಮತ್ತು ಈ ರೆಸಿಪಿ ಕರೆಕ್ಟಾಗಿ ಅದೇ ಥರ ಬರಬೇಕು ಅಂದರೆ ನಾನು ಹಾಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಲೇಬೇಕು, ಯಾವುದೂ ಇಂಗ್ರೀಡಿಯೆಂಟ್ಸ್ ಸ್ಕಿಪ್ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಇವಾಗ ಇದ್ರ ಒಳಗಡೆ ಇಲ್ಲಿ ನಾನು 4ರಿಂದ 5 ಸ್ಪೂನಷ್ಟು ಎಳ್ಳನ್ನು ಹಾಕೋತಾ ಇದ್ದೀನಿ. ಬಿಳಿ ಎಳ್ಳು.
ಬಿಳಿ ಎಳ್ಳು.
ಬಿಳಿ ಎಳ್ಳು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇವಾಗ ಇದಕ್ಕೆ ಒಳ್ಳೆ ಕಲರ್ ಬರಲಿ ಅಂತ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ ಆಶಾ. ಆಮೇಲೆ ರುಚಿಗೆ ಉಪ್ಪನ್ನು ಸಹ ಇವಾಗಲೇ ನಾವು ಹಾಕೊಂಡು ಬಿಡೋಣ. ಉಪ್ಪು ನೋಡ್ಬಿಟ್ಟು ಹಾಕೊಳ್ಳಿ. ಇವಾಗ ನಾವು ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೊಂಡಿದ್ವಲ್ಲ ಆಶಾ, ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಇಲ್ಲೊಂದು ನಾವು ಪೇಸ್ಟನ್ನು ಮಾಡ್ಕೊಳ್ಳೋಣ.
ಹ್ಞೂ ಮಿಕ್ಸಿ ಜಾರಲ್ಲಿ ಏನೇನು ಹಾಕ್ತೀಯ ಪ್ರತಿಭಾ?
ಇಲ್ಲಿ ನಾನು ತೊಳೆದಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ.
ಹ್ಞೂ
ಕೊತ್ತಂಬರಿ ಸೊಪ್ಪು ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿನೇ ಹಾಕೋಬೇಕು. ಎಷ್ಟು ಕೊತ್ತಂಬರಿ ಸೊಪ್ಪು ಹಾಕೋತೀರಾ ಅಷ್ಟು ನಾವು ಮಾಡುವಂಥ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ.
ಹಾಂ ಹಾಂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಹೌದು, ಇವಾಗ ಇದಕ್ಕೆ ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಖಾರ ನೋಡಿ ಹಸಿಮೆಣಸಿನ್ಕಾಯಿನ ಹಾಕೊಳ್ಳಿ. ಅದ್ರ ಜೊತೆ ಕರಿಬೇವು ಸಹ ಇವಾಗ ನಾವು ರುಬ್ಬೋಕೆನೆ ಹಾಕೊಳ್ಳೋಣ.
ಹ್ಞೂ ಹ್ಞೂ
ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆನ ಹಾಕೊಳ್ಳೋಣ ಆಶಾ. ಆಮೇಲೆ ಇಲ್ಲಿ ನಾನು ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕೊಳ್ಳೋದ್ರಿಂದನೂ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು 2 ಸ್ಪೂನಷ್ಟು ಧನಿಯಾನ ತಗೊಂಡಿದ್ದೀನಿ, ಧನಿಯಾ ಬೀಜನ ತಗೊಂಡಿದ್ದೀನಿ.
ಹಾಂ ಹಾಂ ಧನಿಯಾ ಪೌಡರ್ ಕೂಡ ಹಾಕೋಬೋದಾ?
ಹೌದು, ಧನಿಯಾ ಪೌಡರ್ನು ಸಹ ನೀವು ಇಲ್ಲಿ ರುಬ್ಬಬೇಕಾದ್ರೆ ಹಾಕೋಬಹುದು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಇದನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ, ಸಣ್ಣದಾಗಿ ರುಬ್ಕೊಂಡು ಬರೋಣ.
ಸಣ್ಣದಾಗಿರಬೇಕು. ಹಾಂ ಹಾಂ ನೋಡಿ, ನಾವಿಲ್ಲಿ ಸಣ್ಣದಾಗಿ ರುಬ್ಕೊಂಬಂದಿದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಸಣ್ಣಗಿದೆ ಅಂತ. ಎಷ್ಟು ಸಣ್ಣಗೆ ನಾವು ರುಬ್ಕೊಂಬರ್ಬೇಕು.
ಇವಾಗ ಇದು ಸಣ್ಣದಾಗಿ ರುಬ್ಕೊಂಡು ಬಂದಿರೋದನ್ನ ಆಶಾ, ಇಲ್ಲಿ ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಉಪ್ಪು ಹಿಟ್ಟುಗಳು, ಇದ್ರ ಒಳಗಡೆ ಮಾಡ್ಕೊಂಡಿರೋಂಥ ಪೇಸ್ಟನ್ನು ಹಾಕೊಳ್ಳೋಣ.
ಹ್ಞೂ ಹಾಂ ಹಾಂ
ನೋಡಿ, ಅದೇ ಮಿಕ್ಸಿ ಜಾರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡು ಹಾಕೊಳ್ಳೋಣ.
ಹ್ಞೂ ಹ್ಞೂ ನಾವು ಇದನ್ನು ಗಟ್ಟಿಯಾಗಿ ಕಲಸ್ಕೊಬೇಕು.
ಸ್ಟಾರ್ಟಿಂಗಲ್ಲಿ ನೀರು ಹಾಕೋಕೆ ಹೋಗಬೇಡಿ, ಯಾಕಂದರೆ ಪೇಸ್ಟ್ ಮಾಡಬೇಕಾದ್ರೂ ನೀರು ಹಾಕೊಂಡಿದ್ದೀವಿ.
ಹೌದು.
ಆಮೇಲೆ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ನೀರು ಹಾಕೊಂಡು ಹಾಕೊಂಡಿದ್ದೀವಿ. ಫಸ್ಟ್ ಇದನ್ನು ಹದನ ನೋಡ್ಕೊಳ್ಳಿ, ಆಮೇಲೆ ರಿಕ್ವೈರ್ಡ್ ಇದ್ದರೆ ಮಾತ್ರ ನೀರನ್ನು ಹಾಕೊಳ್ಳಿ. ಹಿಟ್ಟು ಮಾತ್ರ ತುಂಬ ಗಟ್ಟಿಯಾಗಿ ಕಲಿಸ್ಬೇಕು ಆಶಾ.
ಹಾಂ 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 ನೀರು ಬೇಕಂದ್ರೆ ಮಾತ್ರ ಹಾಕೊಳ್ಳಿ.
ಸೊ ಇದನ್ನು ನಾವು ಚಪಾತಿ ಹಿಟ್ಟಿನ ಕಿತ್ತನೂ ಒಂದು ಸ್ವಲ್ಪ ಟೈಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು, ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಂಡು ಬರೋಣ.
ಹ್ಞೂ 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 ನೋಡಿ, ನಾನು ಈ ಥರ ಕಲ್ಸ್ಕೊಂಬಂದಿದ್ದೀನಿ. ನೋಡಿ, ಇಷ್ಟು ಗಟ್ಟಿಗೆ ನಾವು ಕಲಿಸ್ಕೊಬೇಕು. ಪ್ರತಿಭಾ, ಇದು ನೆನೆಯಕ್ಕೆ ಇಡಬೇಕಾ?
ಹೌದು, ಒಂದು 5 ನಿಮಿಷ ನೆನೆಯೋಕೆ ಇಡೋಣ. ನಾವು ಎಣ್ಣೆ ಬಿಸಿ ಆಗೋ ತನಕ ಇದನ್ನು ನೆನೆಯೋಕೆ ಇಡೋಣ ಆಶಾ.
ಹ್ಞೂ ಹಾಂ
ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ನಾವು ಒಂದು 5 ನಿಮಿಷ ನೆನೆಯೋಕಿಟ್ಟು ಮುಂದೆ ಏನು ಮಾಡಬೇಕು ಅಂತ ನೋಡೋಣ.
ಹಾಂ
ಸೊ ಇವಾಗ ಹಿಟ್ಟನ್ನು ನೆನೆಯೋ ತನಕ ಆಶಾ, ಇಲ್ಲೊಂದು ನಾನು ಕವರ್ ತೊಗೊಂಡಿದ್ದೀನಿ, ಜಿಪ್ಲಾಕು.
ಹಾಂ
ಸೊ ಈ ಜಿಪ್ಲಾಕ್ ಕವರದ್ದು ಇದು ಮುಂದ್ಗಡೆ ಏನು ನಾವು ಲಾಕ್ ಮಾಡ್ತೀವಲ್ಲ, ಇದನ್ನು ಕಟ್ ಮಾಡಿಕೊಂಡು ತಕ್ಕೋತೀನಿ.
ಅದನ್ನು ಕಟ್ ಮಾಡ್ಕೋಬೇಕಾ? ಹ್ಞೂ ಹ್ಞೂ
ತಕ್ಕೊಂಡ್ಬಿಟ್ಟು ಇದರ ಎಡ್ಜಸ್ಸಿಂದನೂ ನಾವು ಇದನ್ನು ಕಟ್ ಮಾಡ್ಕೋಬೇಕು.
ಹಾಂ
ಸೊ ಇವತ್ತಿನ ಏನು ರೆಸಿಪಿ ಇದೆಯಲ್ಲ, ಅದೇನು ಲಟ್ಸೋದೇನು ನೀಡಿಲ್ಲ,
ಹಾಂ ಓ, ಈ ಥರ ಮಾಡ್ಕೊಂಡ್ರೆ ಆಗುತ್ತಾ?
ಈ ಥರ ಮಾಡ್ಕೋಬೋದು.
ಬೇರೆ ಯಾವ ಕವರ್ ಬೇಕಿದ್ರೂ ತೊಗೋಬೋದು ನಾವು.
ಯಾವದನ್ನೂ ತೊಗೋಬೋದು ಕವರ್, ಪ್ಲೇನ್ ಕವರ್ ತೊಗೊಳ್ಬೋದು, ಹಾಲಿನ ಕವರ್ನು ತೊಳೆದ್ಬಿಟ್ಟು ತೊಗೋಬೋದು, ಆಯಿಲ್ ಪ್ಯಾಕೆಟನ್ನು ತೊಗೋಬೋದು.
ಹ್ಞೂ ಹ್ಞೂ ಆಯಿಲ್ ಕವರ್ ತೊಗೋಬೋದು. ಹ್ಞೂ ಹ್ಞೂ
ಸೊ ಇದನ್ನು ನಾವು ಈ ಥರ ಕಟ್ ಮಾಡ್ಕೊಳ್ಳೋಣ, ಸಾಕು.
ಹ್ಞೂ ಹ್ಞೂ
ಈ ಮೂರು ಸೈಡನ್ನು ಕಟ್ ಮಾಡ್ಕೋಬೇಕು. ಆವಾಗ ಹಿಂಗೆ ಓಪನ್ ಮಾಡಿದಾಗ ಇದನ್ನು ಓಪನ್ ಆಗಿರ್ಬೇಕು ಈ ಥರ. ಇವಾಗ ನಿಮ್ಮ ಹತ್ರ ಒಬ್ಬಟ್ಟು ಮಾಡೋದು ಕವರ್ ಇರುತ್ತಲ್ಲ, ಅದನ್ನು ಮಾಡ್ಕೋಬೋದು.
ಹಾಂ ಹಾಂ ಹಾಂ, ಅದರಲ್ಲಿ ಕೂಡ ಮಾಡ್ಕೋಬೋದು. ಹ್ಞೂ ಹ್ಞೂ
ಸೊ ಇವಾಗ ಈ ಕವರ್ ಕ್ಯಾಶ ನಾವೊಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ.
ಹ್ಞೂ
ಸ್ವಲ್ಪ ಎಣ್ಣೆನ ಹಚ್ಕೊಂಡು ನಾವೇನು ಜೋಳದ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಇವಾಗ ಅದೊಂದು 5 ನಿಮಿಷ ನೆಂದಿದೆ.
ಹಾಂ ಹಾಂ ಹ್ಞೂ
ಹಾಗಾಗ್ಬಿಟ್ಟು ಇಲ್ಲಿ ನಾನು ಅದರದ್ದೇ ಒಂದು ಚಿಕ್ಕದಾಗಿ ಉಂಡೆ ತೊಗೊಂಡಿದ್ದೀನಿ.
ನೋಡಿ, ಉಂಡೆ ಸೈಜ್ ನೋಡಿ, ನಾವು ಪೂರಿ ಮಾಡೋಕ್ಕೆ ತೊಗೊತೀವಲ್ಲ ಆ ಸೈಜಲ್ಲಿ ತೊಗೊಂಡಿದ್ದೀವಿ.
ತಗೊಂಡ್ಬಿಟ್ಟು ಸ್ವಲ್ಪ ಈ ಥರ ಪ್ರೆಸ್ ಮಾಡಿ ಇದನ್ನು ಕವರ್ ಮಾಡಿಬಿಟ್ಟು ಮತ್ತೆ ಹೀಗೆ ಇವಾಗ ಇದು ಲಟ್ಟಿಸ್ದೇನೆ ಇಲ್ಲೊಂದು ಬಟ್ಲು ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಸೊ ಈ ಬಟ್ಲಿಂದ ಬರೀ ನಾವು ಈ ಥರ ಪ್ರೆಸ್ ಮಾಡಿಬಿಟ್ರೆ ಸಾಕು.
ಹಾಂ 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 ತೀರಾ ದಪ್ಪನೂ ಇರಬಾರ್ದು, ತೀರಾ ಸಣ್ಣನೂ ಇರಬಾರ್ದು.
ಸಣ್ಣನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು.
ಹ್ಞೂ ಹ್ಞೂ
ನೋಡಿ, ಈ ಥರ ಸ್ಪ್ರೆಡ್ ಮಾಡಿದರೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಲಟ್ಸೋದು ಟೆನ್ಷನ್ ಇಲ್ಲ, ತುಂಬ ದಿಢೀರಂತ ಬೇಗನೆ ಆಗುವಂಥ ರೆಸಿಪಿ.
ಹಾಂ
ಸೊ ಇದನ್ನು ಹಿಂಗೆ ತೆಗೆದ್ಬಿಟ್ಟು ಇವಾಗ ಒಂದೇ ಸರ್ತಿಗೆ ನೀವೆಲ್ಲ ಪುರಿನೂ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಆಮೇಲೆ ಎಣ್ಣೆ ಒಳಗಡೆ ಹಾಕೋಬೋದು.
ಹ್ಞೂ ಹಾಕೋಬೋದು.
ಸೊ ಇದಕ್ಕೆ ಜೋಳದ ವಡೆ ಅಂತಾರೆ.
ಹಾಂ ಹಾಂ
ಸೊ ನೋಡಿ, ಇದನ್ನು ನಾನು ಈ ಥರ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇನ್ನೂ ಒಂದನ್ನು ಮಾಡೋದನ್ನು ತೋರಿಸ್ತೀನಿ ನೋಡಿ.
ಹಾಂ
ಮತ್ತೊಂದು ಸರ್ತಿ ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ಆಮೇಲೆ ಇದನ್ನು ಚಿಕ್ಕದು ಹಿಂಗೆ ಉಂಡೆ ತೊಗೊಂಡು ಒಂದು ಸ್ವಲ್ಪ ಪ್ರೆಸ್ ಮಾಡೋಣ.
ಹ್ಞೂ
ಇಲ್ಲ ನಮಗೆ ಈ ಥರ ಬೇಡ ಅನ್ನೋ ಲಟ್ಟಿಸ್ಕೋತೀವಿ ಅಂದರೆ ಲಟ್ಟಿಸ್ಕೂ ಬಹುದು. ಸೊ ಜಸ್ಟ್ ಹಿಂಗಿಟ್ಟು ಬಟ್ಟಲನ್ನ ಇಟ್ಬಿಟ್ಟು ಪ್ರೆಸ್ ಮಾಡಿಬಿಡಿ.
ಪ್ರೆಸ್ ಮಾಡಿ ಲಟ್ಟಿಸ್ಬೇಕಾದ್ರೆ ಹಿಟ್ಟು ಹಾಕೋಬೋದಾ?
ಇಲ್ಲ, ಹಿಟ್ಟು ಹಾಕೊಳ್ಳೋಂಗಿಲ್ಲ.
ಹಾಂ ಹಾಂ
ನೀವು ಪುರಿ ಹೆಂಗೆ ಲಟ್ಟಿಸ್ತೀರಾ ಅದೇ ಥರ ಲಟ್ಟಿಸ್ಬೇಕು. ಬಟ್ ಈ ಥರ ಮಾಡೋದ್ರಿಂದ ತುಂಬ ಫಾಸ್ಟಾಗಿ ಆಗುತ್ತೆ. ಜಸ್ಟ್ ಬಟ್ಲನ್ನು ಪ್ರೆಸ್ ಮಾಡಿದರೆ ಸಾಕು ಹಿಟ್ಟಿನ ಮೇಲೆ.
ಹಾಂ ಹಾಂ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಹಾಂ ಹಾಂ
ತುಂಬ ತಿನ್ನನೂ ಇಲ್ಲ, ತುಂಬ ದಪ್ಪನೂ ಇಲ್ಲ. ಸೊ ಇವಾಗ ನಾನು ಪಕ್ಕಕ್ಕೆ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ, ಹಾಕೊಳ್ಳೋಣ ಇವಾಗ.
ಎಣ್ಣೆ ಒಳಗಡೆ ಹಾಕ್ಬೋದು.
ಸೊ ನೋಡಿ, ಇಲ್ಲಿ ಎಣ್ಣೆನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಹಿಟ್ಟನ್ನು ಹಾಕೊಂಡು ನೋಡೋಣ. ಹಿಟ್ಟು ಹಾಕಿದ ತಕ್ಷಣ ಮೇಲ್ಗಡೆ ಬಂದುಬಿಡ್ಬೇಕು ಅಷ್ಟೇ, ಈ ಥರ ಇಮಿಡಿಯೇಟಾಗಿ ಕಾದಿದೆ.
ಹಾಂ ಹಾಂ ಆವಾಗ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ. ಹ್ಞೂ
ಇವಾಗ ಇದನ್ನು ತಗೊಂಡ್ಬಿಟ್ಟು ಫ್ಲೇಮನ್ನು ಇವಾಗ ನಾನು ಲೋಲ್ಲಿ ಇಟ್ಕೊಂಡಿರೋದು.
ಹ್ಞೂ ಹ್ಞೂ
ಲೋಲ್ಲಿ ಇಟ್ಕೊಂಡು ಇವಾಗ ನಾವು ಮಾಡ್ಕೊಂಡಿರುವಂಥ ಜೋಳದ ವಡೆನ ಇದ್ರ ಒಳಗಡೆ ಬಿಡೋಣ. ನೋಡಿ ಈ ಥರ.
ಆಮೇಲೆ ಇವಾಗ ಫ್ಲೇಮನ್ನು ಹೈಯಲ್ಲಿ ಮಾಡ್ಕೊಳ್ಳೋಣ. ಒಂದೇ ಸರ್ತಿ 2-3 ವಡೆನ ನೀವು ಇಲ್ಲಿ ಹಾಕೋಬಹುದು.
ಹ್ಞೂ ಹ್ಞೂ
ನೋಡಿ, ಈ ಥರ ಸ್ವಲ್ಪ ಪ್ರೆಸ್ ಮಾಡಿದರೆ ಎಲ್ಲ ವಡೆನೂ ತುಂಬ ಚೆನ್ನಾಗಿ ಉಬ್ಬುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ನೋಡಿ, ತುಂಬ ಹೆಲ್ದಿ ರೆಸಿಪಿ. ಜೋಳದ ಹಿಟ್ಟಿಂದ ಬರೇ ನಾವು ದೋಸೆ, ಇಡ್ಲಿ, ರೊಟ್ಟಿ ತಿಂದಿರ್ತೀವಿ.
ರೊಟ್ಟಿ
ಸೊ ಇದನ್ನು ಈ ಥರ ಕಲರ್ ಬಂದ್ಬಿಡುತ್ತೆ. ಸೊ ಎಣ್ಣೆ ಬಿಸಿ ಇದ್ದಾಗ ಹಾಕಿದ್ರೆ ಎಣ್ಣೆ ತಗೊಳ್ಳಲ್ಲ.
ಎಣ್ಣೆನೂ ತಗೊಳ್ಳಲ್ಲ ಅದು. ಹ್ಞೂ
ಸೊ ಸ್ವಲ್ಪ ಕೆಂಪದಾಗ ಆಗೋ ತನಕ ನಾವು ಇದನ್ನು ಇದೇ ಥರ ಬೇಯಿಸ್ಕೋಬೇಕು.
ಬೇಯಿಸ್ಕೊಬೇಕಾ?
ಅಕಸ್ಮಾತ್ ನೀವು ಪ್ರಯಾಣಕ್ಕೆ ಹೋಗ್ಬೇಕಾದ್ರೂ ಈ ಥರ ಮಾಡ್ಕೊಂಡು ತೊಗೊಂಡು ಹೋದರೆ ಆಶಾ, ಇದಕ್ಕೇನು ಯಾವುದೇ ಪಲ್ಯ ಬೇಕಾಗಿಲ್ಲ, ಚಟ್ನಿ ಬೇಕಾಗಿಲ್ಲ, ಏನೇನು ಬೇಕಾಗಿಲ್ಲ.
ಹ್ಞೂ ಹ್ಞೂ ಆ ಮಸಾಲೆ ಎಲ್ಲ ಅದರಲ್ಲೇ ಹಾಕಿರ್ತೀವಲ್ಲ.
ಹೌದು. ಸೊ ನೋಡಿ ನೋಡಿ ಇಲ್ಲಿ ಕಾಣಿಸುತ್ತೆ ನೋಡಿ, ಎಣ್ಣೆ ಎಳ್ಕೊಂಡಿಲ್ಲ ಅಂತ ನೋಡು.
ಹೌದು.
ಸೊ ಇವಾಗ ಮತ್ತೆ ಇದನ್ನು ತೆಗಿಬೇಕಾದ್ರೆ ಫ್ಲೇಮನ್ನು ನಾನು ಲೋ ಅಲ್ಲಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಲೋ ಅಲ್ಲಿ ಇಟ್ಕೊಂಡು ಇವಾಗ ಮತ್ತೆ ಇಮಿಡಿಯೇಟಾಗಿ ಇದ್ರೊಳಗಡೆ ನಾವು ಪೂರಿಗಳನ್ನ ಹಾಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಪ್ರೆಸ್ ಮಾಡಬೇಕು, ಬೇಗ ಉಬ್ಬುತ್ತೆ. ತುಂಬ ತಿನ್ನಿದ್ರೆ ಉಬ್ಬೋಕೆ ಕಷ್ಟ,
ಹಾಂ ಹಾಂ ಹಾಂ
ಹಾಗಾಗಿ ಒಂದು ಸ್ವಲ್ಪ ದಪ್ಪನೇ ಮಾಡ್ಕೋಬೇಕು.
ಲಟ್ಸುವಾಗ ತೆಳ್ಳಗೆ ಲಟ್ಟಿಸ್ಕೊಬಾರ್ದಲ್ವ?
ಹೌದು, ಇಲ್ಲಿ ನೋಡಿ ನಾವೊಂದು ತೆಳಗಾಗಿ ಲಟ್ಸ್ಕೊಂಡಿದ್ದೀನಿ, ಈ ಥರ ಬರುತ್ತೆ.
ಹ್ಞೂ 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 ಹಾಂ
ಸೊ ಹಾಗಾಗಿ ಮೀಡಿಯಮ್ ಆಗಿ ನೀವು ಪುರಿ ಲಟ್ಟಿಸ್ತೀರಲ್ಲ, ಆ ಥರ ಲಟ್ಸಿದ್ರೆ ಮಾತ್ರ ಇದು ಕರೆಕ್ಟಾಗಿ ಬರುತ್ತೆ. ತುಂಬ ಬೇಗನೂ ಆಗುತ್ತೆ. ಒಂದೇ ಸರ್ತಿ ನೋಡಿ ನಾನು ಇಷ್ಟಕ್ಕೊಂದು ವಡೆನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಹೌದು, ಲಟ್ಸಂಗೂ ಇಲ್ಲ.
ಸೊ ಹಾಗಾಗಿ ಲಟ್ಸೋಂಗೂ ಇಲ್ಲ, ತುಂಬ ಬೇಗ ಬೇಗ ಆಗುತ್ತೆ. ಸೊ ನೋಡಿ ಇದನ್ನೆಲ್ಲ ಚೆನ್ನಾಗಾಗಿದೆ ಅಲ್ಲ, ಇವಾಗ ಇದನ್ನು ತಗೊಂಡು ಬಿಡೋಣ.
ಹಾಂ ಹಾಂ ಓಕೆ.
ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಜೋಳದ ವಡೆ ರೆಡಿ ಇದೆ. ನಾವು ಮಾಡಿನೂ ಎಲ್ಲ ಮಾಡೋ ತನಕನೂ ಇದು ಹಿಂಗೆ ಇದೆ ನೋಡಶ, ಉಬ್ಬೇ ಇದೆ, ಒಂದೂ ಇದನ್ನಾಗಿಲ್ಲ.
ಹೌದು, ಉಬ್ಬೇ ಇದೆ ಫುಲ್ಲು.
ನಾವು ತುಂಬ ತೆಳಗೆ ಲಟ್ಟಿಸ್ಕೊಂಡಿರೋದು ಮಾತ್ರ ಒಂದು ಸ್ವಲ್ಪ ಈ ಥರ ಫ್ಲ್ಯಾಟಾಗಿ ಬಂದಿದ್ದಾವೆ, ಮಿಕ್ಕಿದೆಲ್ಲ ತುಂಬ ಚೆನ್ನಾಗಿ ಉಬ್ಕೊಂಡಿದ್ದಾವೆ ನೋಡು.
ಹ್ಞೂ ಹ್ಞೂ
ಸೊ ನೋಡಿ, ಇದನ್ನು ಓಪನ್ ಮಾಡಿ ತೋರಿಸ್ತೀನಿ, ಒಳಗಡೆ ಎಷ್ಟು ಚೆನ್ನಾಗಾಗಿದೆ. ವಾವ್, ನೋಡು ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ.
ವಾವ್, ನೋಡಿ
ಹೊರಗಡೆ ಗಿರಿಗಿರಿ, ಒಳಗಡೆ ಸಾಫ್ಟು, ನೋಡಿ ಎಷ್ಟು ಚೆನ್ನಾಗಾಗಿದೆ.
ನೋಡಿ ಕೈಗೆ ಸ್ವಲ್ಪನೂ ಎಣ್ಣೆ ಹತ್ತಿಲ್ಲ,
ಕೈಗೂ ಎಣ್ಣೆ ಇಲ್ಲ. ಸೊ ಅಷ್ಟು ಒಂದು ಹೆಲ್ದಿ ರೆಸಿಪಿನ ನಾವು ಮಾಡಿದ್ದೀವಿ. ಆಶಾ ನೋಡಿ ಹೇಗಾಗಿದೆ. ಇನ್ನೂ ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿದೆ. ಮಸಾಲ ಕರೆಕ್ಟಾಗಿದೆ, ಯಾವ ಚಟ್ನಿನೂ ಬೇಕಿಲ್ಲ, ಆ ಥರ ತಿನ್ಬೋದು.
ಆ ಶುಂಠಿ, ಆ ಎಳ್ಳು, ಜೀರಿಗೆ, ಇವನ್ ಇದರಲ್ಲಿ ಏನು ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ.
ಹೌದು ಹೌದು, ಗೊತ್ತಾಗಲ್ಲ.
ಅಷ್ಟು ಒಳ್ಳೆ ಫ್ಲೇವರು, ಅಷ್ಟು ಕರೆಕ್ಟಾಗಿ ಮಸಾಲೆ, ತುಂಬ ಸಖತ್ತಾಗಿದೆ. ಮಕ್ಕಳು ಇಲ್ಲ ನಾವು ಕೆಚಪ್ ಜೊತೆ ತಿಂತೀವಿ ಅಂದ್ರೂ ತುಂಬ ಚೆನ್ನಾಗಿದೆ. ಬಟ್ ಯೂಶ್ವಲಿ ಇದೇ ಥರ ತಿರುಗಾಡ್ಕೊಂಡು ಮಕ್ಕಳು ತಿಂತಾರೆ, ಅಷ್ಟು ಚೆನ್ನಾಗಿದೆ.
ಹೌದು, ಓಡಾಡ್ಕೊಂಡು ತಿಂದ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ.
ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ Wishful Aduge Maneಯಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.
Thank you.